Independent Sangram. Please like and subscribe to our channel. Do not forget to click the bell icon.
ಪತ್ರಕರ್ತ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಪತ್ರಿಕಾಗೋಷ್ಠಿಯ ವಿಷಯ ಅಂತಂದರೆ, ಈ ಬಿ ಆರ್ ಟಿ ಎಸ್ ಏನು ಬಿ ಆರ್ ಟಿ ಎಸ್ ಕಾರಿಡೋರ್ನಲ್ಲಿ ಕಳಪೆ ಕಾಮಗಾರಿ ಏನಾಗ್ತಾ ಏನು ನಡೆದಿದೆ, ಅದನ್ನು ಕುರಿತು ನಾವು ಮಾನ್ಯ ಲೋಕಾಯುಕ್ತರಿಗೆ ಮತ್ತು ಭ್ರಷ್ಟಾಚಾರ ನಿಗ್ರಹ ದಳಕ್ಕೆ ಎ ಸಿ ಬಿಗೆ ದೂರು ಸಲ್ಲಿಸಿದ್ದೇವೆ. ಇದನ್ನು ಕುರಿತು ತಮಗೆಲ್ಲ ತಮ್ಮೆಲ್ಲರ ಜೊತೆ ಮಾಹಿತಿ ಹಂಚ್ಕೊಳ್ಳಿಕ್ಕೆ ಇದೊಂದು ಪತ್ರಿಕಾಗೋಷ್ಠಿಯ ಒಂದು ಆಯೋಜನೆ ಮಾಡಿದ್ದೇವೆ. ತಮಗೆಲ್ಲರಿಗೆ ಗೊತ್ತಿದ್ದಂಗೆ ಬಿ ಆರ್ ಟಿ ಎಸ್ ಯೋಜನೆ ಎರಡು ಸಾವಿರದ ಹನ್ನೆರಡರಲ್ಲಿ ಸುಮಾರು ಹನ್ನೆರಡು ನೂರು ಕೋಟಿ, ಸಾವಿರದ ಎರಡು ನೂರು ಕೋಟಿ ರೂಪಾಯಿ ವೆಚ್ಚದ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಅಂಥೇಳಿ ಮಾನ್ಯ ಅಂದಿನ ಮಾನ್ಯ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿಗಳು ಜಗದೀಶ್ ಶೆಟ್ಟರ್ ಅವರು ಇದು ತಮ್ಮ ನೆಚ್ಚಿನ ಒಂದು ಯೋಜನೆ ಅಂಥೇಳಿ ಹುಬ್ಬಳ್ಳಿ ಧಾರವಾಡಕ್ಕೆ ಜನಾಭಿಪ್ರಾಯದ ವಿರುದ್ಧವಾಗಿ ಇದನ್ನು ಅನುಷ್ಠಾನಕ್ಕೆ ತಂದರು. ಯಾವುದೇ ಒಂದು ಸಹಭಾಗಿತ್ವ ಇಲ್ಲದೇ, ಜನರ ಪಾಲ್ದಾರಿಕೆ ಇಲ್ಲದೇ ಈ ಒಂದು ಯೋಜನೆಯನ್ನು ಅನುಷ್ಠಾನಕ್ಕೆ ತಂದರು. ಜೊತೆಗೆ ಈ ಒಂದು ಬಿ ಆರ್ ಟಿ ಎಸ್ ಯೋಜನೆ ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿ ಒಂದು ವಿನ್ಯಾಸ ಇರ್ಬೋದು ಅಥವಾ ಅದರ ಒಂದು ಅನುಷ್ಠಾನ ಇರ್ಬೋದು, ಸಂಪೂರ್ಣವಾಗಿ ಅವೈಜ್ಞಾನಿಕವಾಗಿದೆ. ಭಾರತದ ಬಹುತೇಕ ನಗರಗಳಲ್ಲಿ ಈ ಒಂದು ಬಿ ಆರ್ ಟಿ ಎಸ್ ಯೋಜನೆ ವಿಫಲವಾಗಿದ್ದು, ಅದನ್ನು ಈಗ ಅಲ್ಲಿಂದ ತೆಗೆದುಹಾಕಿದ್ದಾರೆ. ಪೂನಾದಲ್ಲಿರ್ಬೋದು, ದೆಹಲಿಯಲ್ಲಿರ್ಬೋದು. ಇದೊಂದು ಭಾಳ ವಿಫಲವಾದಂಥ ಒಂದು ಯೋಜನೆ. ಆದರೆ ಇದನ್ನು ಹುಬ್ಬಳ್ಳಿ ಧಾರವಾಡದ ಜನರ ಮೇಲೆ ಒಂದು ಹೇರಿಕೆನೇ ಅಂತ ನಾವು ಹೇಳ್ಬೋದು. ಅನಾವಶ್ಯಕ ಅನಾವಶ್ಯಕ ಒಂದು ಹೇರಿಕೆ ಅಂತಲೇ ಹೇಳ್ಬೋದು. ಕಳೆದ ಒಂದು ಎರಡು ಮೂರು ವಾರದ ಹಿಂದೆ ಈ ಹೊಸದಾಗಿ ಏನು ನವಲೂರು ಬಳಿ ಮೇಲ್ಸೇತುವೆ ನಿರ್ಮಾಣ ಆಗ್ತಾ ಇದೆ. ಆ ಸೇತುವೆಯ ಕೆಲ ತಡೆಗೋಡೆಯ ಪ್ಯಾನಲ್ಗಳು ಕುಸಿದು ಬಿದ್ದಿದ್ದು ತಮಗೆಲ್ಲರಿಗೂ ಗೊತ್ತಿದ್ದ ಒಂದು ವಿಷಯ. ಅದರ ಜೊತೆಗೆ ಏನೀಗ ಮೇಲ್ಸೇತುವೆ ಆಲ್ರೆಡಿ ಆರಂಭ ಆಗಿದೆ, ಅದನ್ನು ಟ್ರಾಫಿಕ್ಕಿಗೆ ಏನು ಓಪನ್ ಮಾಡಿದ್ದಾರೆ, ಅದನ್ನು ಕೂಡ ಭಾಳ ಒಂದು ಒಳ್ಳೆಯ ಗುಣಮಟ್ಟದ್ದಲ್ಲ. ಆ ಕಾಂಕ್ರೀಟ್ ಆ ಬ್ರಿಡ್ಜ್ನಲ್ಲೂ ಕೂಡ ಬಿರುಕು ಬಂದದ್ದು, ಮೊದಲೇ ಇನ್ನೂ ಟ್ರಾಫಿಕ್ಕಿಗೆ ಓಪನ್ ಮಾಡೋಕ್ಕೆ ಮುಂಚೆನೇ ಒಂದು ಬಿರುಕು ಬಂದದ್ದು ತಮ್ಮೆಲ್ಲರಿಗೂ ಗೊತ್ತಿದ್ದಿದೆ. ಆಮೇಲೆ ಈಗೂ ಕೂಡ ಅಲ್ಲಿ ಪಾಟ್ಹೋಲ್ಗಳು, ರಸ್ತೆಯಲ್ಲಿ ಎಲ್ಲಿ ನೋಡ್ದಲ್ಲಿ ಅಲ್ಲಿ ಗುಂಡಿಗಳು ಕಾಣ್ತಾ ಇದ್ದಾವೆ ನವಲೂರು ಬ್ರಿಡ್ಜ್ನಲ್ಲಿ. ಹೀಗೆ ಈ ಇಡೀ ಬಿ ಆರ್ ಟಿ ಎಸ್ ಯೋಜನೆ ಎಷ್ಟು ಕೆಟ್ಟದಾಗಿ ಅನುಷ್ಠಾನ ಆಗಿದೆ ಅನ್ನೋದಕ್ಕೆ ಇವು ಒಂದೆರಡು ಉದಾಹರಣೆಗಳು ಅಷ್ಟೇ.
ಇದರ ಬಗ್ಗೆ ನಮ್ಮ ಅಧಿಕಾರದಲ್ಲಿದ್ದಂಥ ಬಿ ಜೆ ಪಿ ಶಾಸಕರಿರ್ಬೋದು ಅಥವಾ ವಿರೋಧ ಪಕ್ಷದ ಅಂತ ಕಾಂಗ್ರೆಸ್ನವ್ರು ಇರ್ಬೋದು, ಇದು ಯಾವ ಶಾಸಕರು ಕೂಡ ಹುಬ್ಬಳ್ಳಿ ಧಾರವಾಡದ ಶಾಸಕರು ಈ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ. ಆಮೇಲೆ ಇದು ಇಂಥ ಒಂದು ದೊಡ್ಡ ಯೋಜನೆಯನ್ನು ಇದು ಇಷ್ಟು ಕೆಟ್ಟದಾಗಿ ಅನುಷ್ಠಾನ ಆಗ್ತಾ ಇದೆ, ಆದರೂ ಕೂಡ ಇದನ್ನು ವಿಧ ವಿಧಾನಸಭೆಯಲ್ಲಿ ಚರ್ಚೆಗೆ ಅದನ್ನು ಒಳಪಡಿಸ್ತಾ ಇಲ್ಲ. ಅಂದರೆ ಜನರ ಒಂದು ಸಮಸ್ಯೆಗಳ ಕುರಿತು, ಜನರ ತೊಂದರೆಗಳ ಕುರಿತು ಎಷ್ಟು ಗಂಭೀರವಾಗಿದ್ದಾರೆ ನಮ್ಮ ಶಾಸಕರು ಅನ್ನೋದಕ್ಕೆ ಇದೊಂದು ಉದಾಹರಣೆ. ಆದರೆ ಆಮ್ ಆದ್ಮಿ ಪಕ್ಷ ಸದಾ ಭ್ರಷ್ಟಾಚಾರದ ವಿರುದ್ಧ ನಿಂತಿರುವಂಥ ಒಂದು ಪ್ರಬಲ ಪಕ್ಷವಾಗಿದೆ. ನಾವು ಈ ವಿಷಯವನ್ನು ನೋಡಿ ಸುಮ್ಮನೆ ಇರದೇನೆ ನಾವು ಮೊದಲೇ ಇದನ್ನು ಖಂಡಿಸಿದ್ವಿ. ಈಗ ಕಳೆದ ವಾರ ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ನಾಗರಾಜ್ ಕರೆಣ್ಣವರವರು ಎ ಸಿ ಬಿಗೆ ಮತ್ತು ಲೋಕಾಯುಕ್ತರಿಗೆ ಎರಡೂ ಏಜೆನ್ಸಿಗಳಿಗೆ ದೂರು ಸಲ್ಲಿಸಿದ್ದಾರೆ. ಅವರು ಒಂದು ನಿರ್ದಿಷ್ಟ ಕಾಲಮಿತಿ ಒಳಗೆ ಈ ಒಂದು ತನಿಖೆ ನಡೆಸಿ, ಒಂದು ಸ್ವತಂತ್ರ ತನಿಖೆ ನಡೆಸಿ ತಪ್ಪಿತಸ್ಥ ಅಧಿಕಾರಿಗಳಿಗೆ ಮತ್ತು ಏನು ರಾಜಕಾರಣಿಗಳಿಗೆ ಏನು ಸಂಬಂಧ ಇರ್ಬೋದು, ಆ ಸಂಬಂಧಗಳನ್ನು ಕೂಡ ತನಿಖೆ ಮಾಡಿ ತಪ್ಪಿತಸ್ಥರನ್ನ ಕಠಿಣ ಕ್ರಮಕ್ಕೆ ತಪ್ಪಿತಸ್ಥರ ಮೇಲೆ ಕಠಿಣ ಕ್ರಮ ತೆಗೆದುಕೊಳ್ತಾರೆ ಅಂಥೇಳಿ ನಾವು ಆಶಯ ವ್ಯಕ್ತಪಡಿಸ್ತೀವಿ. ಆಮೇಲೆ ಇದಕ್ಕೆ ಸರ್ತಾ ಸರ್ಕಾರ ಯಾವುದೇ ಒಂದು ಹಸ್ತಕ್ಷೇಪ ಮಾಡಬಾರ್ದು, ಇದೊಂದು ಸ್ವತಂತ್ರ ತನಿಖೆ ನಡಿಬೇಕು ಲೋಕಾಯುಕ್ತರಿಂದ ಮತ್ತು ಎ ಸಿ ಬಿಯಿಂದ ಅಂಥೇಳಿ ನಾವು ಜನ ಒಂದು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಈ ಕಂಪ್ಲೇಂಟಿನ ಪ್ರತಿ ತಮ್ಮೆಲ್ಲರಿಗೂ ಕೊಟ್ಟಿದ್ದೇವೆ ಈಗಾಗಲೇ. ಕೇಸ್ ನಂಬರ್ ಕೂಡ ಲೋಕಾಯುಕ್ತ ಕೇಸ್ ನಂಬರ್ ಹತ್ತೊಂಬತ್ತು ನೂರ ಮೂವತ್ತೆಂಟು bar twenty twenty case number ಆಗಿದೆ. ಎಲ್ಲ ಮಾಹಿತಿ ತಮಗೆ ಆಲ್ರೆಡಿ ಇದನ್ನು ಹಂಚ್ಕೊಂಡಿದ್ದೇವೆ. ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ತಾವು ಕೇಳಿ.
ಅವಾಗ ಯಾಕೆ ತಡೀಲಿಲ್ಲ ನೀವು?
ಇಲ್ಲ, ನಾವು ಅಲ್ಲ ಈ ನಾವು ಮೊದಲಿಂದನೂ ಇದು ಅವೈಜ್ಞಾನಿಕವಾಗಿದೆ.
ಈಗ ಯಾಕೆ ತಡಿತಾ ಇಲ್ಲ?
ಆವಾಗ ಮೊದಲಿಗೆ ಜಗದೀಶ್ ಶೆಟ್ಟರ್ ಅವರು ಇದ್ದವಾಗ ಅದು ಬಿ ಜೆ ಪಿ ಸರ್ಕಾರ ಇತ್ತು. ಆಮೇಲೆ ಸಮ್ಮಿಶ್ರ ಸರ್ಕಾರ, ಆಮೇಲೆ ಕಾಂಗ್ರೆಸ್ ಸರ್ಕಾರ ಬಂತು, ಸಮ್ಮಿಶ್ರ ಸರ್ಕಾರ ಬಂತು, ಈಗ ಮತ್ತೆ ಬಿ ಜೆ ಪಿ ಸರ್ಕಾರ ಬಂದಿದೆ. ಈ ಎಲ್ಲ ಸಮಯದಲ್ಲೂ ನಾವು ಮೊದಲಿಂದನೂ ಬಿ ಆರ್ ಟಿ ಎಸ್ನಲ್ಲಿ ಎಷ್ಟೊಂದು ಅವ್ಯವಹಾರಗಳು ನಡೀತಾ ಇದ್ದಾವೆ, ಆಮೇಲೆ ಏನೇನು ಲೋಪಗಳಾಗ್ತಾ ಇದ್ದಾವೆ, ಎಲ್ಲದರ ಬಗ್ಗೆಯೂ ನಾವು ಆವಾಗ ಆವಾಗ ನಾವು ಧ್ವನಿ ಎತ್ತಾನೇ ಇದ್ದೀವಿ. ಆದರೂ ಕೂಡ ಇವರು ಒಂಥರ ಏನಂತಂದರೆ ಈಗಿನ ಸರ್ಕಾರಗಳು ಒಂಥರ ಬುಲ್ಡೋಸ್ ಮಾಡಿ ಜನರ ಒಂದು ಧ್ವನಿಗೆ ಯಾವುದೇ ಸ್ಪಂದನೆ ಕೊಡದೇನೆ ಅವರು ಇದನ್ನು ಅನುಷ್ಠಾನ ಮಾಡಿದ್ದಾರೆ. ಅದರ ಒಂದು ಪರಿಣಾಮ ಇವತ್ತು ನಾವು ನೋಡ್ತಾ ಇದ್ದೀವಿ. ಎಷ್ಟೋ ಅದು ಮರಗಳನ್ನು ಕಡ್ದಿದ್ದಾಯಿತು ಅಥವಾ ಅವೈಜ್ಞಾನಿಕ ಡಿಸೈನ್ ಮಾಡಿದ್ದು. ಈಗ ಇಲ್ಲೇ ಟೋಲ್ ನಾಕದಲ್ಲಿ ಆ ನೀರು ಹರಿದು ಹೋಗಲಿಕ್ಕೆ ಒಂದು ಕಾಮನ್ ಸೆನ್ಸ್ ಬೇಕಿತ್ತು ಅವ್ರಿಗೆ, ಆದರೂ ಕೂಡ ಅದಕ್ಕೊಂದು ನೀರು ಹರಿದು ಹೋಗಲಿಕ್ಕೆ ಒಂದು ಒಂದು ವ್ಯವಸ್ಥೆ ಮಾಡಿರಲಿಲ್ಲ. ಇವತ್ತು ಕೂಡ ಹಿರಿಯ ನಾಗರಿಕರಿಗೆ, ಮಕ್ಕಳಿಗೆ, ಮಹಿಳೆಯರಿಗೆ, ವೃದ್ಧರಿಗೆ ಒಂದು ರಸ್ತೆ ಕ್ರಾಸ್ ಮಾಡ್ಬೇಕಂತಂದರೆ ಒಂದು ವ್ಯವಸ್ಥೆ ಇಲ್ಲ. ಎಷ್ಟೋ ಹಳ್ಳಿಗಳಿದಾವೆ ನಡುವೆ, ಅವರಿಗೆ ಕ್ರಾಸ್ ಮಾಡಲಿಕ್ಕೆ ಸರಿಯಾದ ಒಂದು ವ್ಯವಸ್ಥೆ ಮಾಡಿಕೊಟ್ಟಿಲ್ಲ. ಈ ಎಲ್ಲದರ ಬಗ್ಗೆ ನಿರಂತರವಾಗಿ ನಾವು ಧ್ವನಿ ಎತ್ತಾನೇ ಇದ್ದೀವಿ. ಆದರೆ ಸರ್ಕಾರಗಳು ಅದ್ರ ಬಗ್ಗೆ ಒಂದು ಯಾವುದೇ ಒಂದು ಸ್ಪಂದನೆ ಕೊಡ್ತಾ ಇಲ್ಲ. ಈಗೇನೋ ಇದು ಕ್ಲಿಯರ್ ಕಟ್ ಒಂದು ಕಳಪೆ ಕ್ವಾಲಿಟಿಯ ಒಂದು ಕಾಮಗಾರಿ ನಾವು ನೋಡ್ತಾ ಇದ್ದೀವಿ. ಇದರಲ್ಲಿ ಭ್ರಷ್ಟಾಚಾರ ನಡೆದಿದೆ, ಇದರಲ್ಲಿ ಕರ್ತವ್ಯ ಲೋಪ ನಡೆದಿದೆ ಅನ್ನೋ ಕಾರಣಕ್ಕೆ ನಾವು ಈಗ ಸರ್ಕಾರವನ್ನು ಬಿಟ್ಟು ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ ಲೋಕಾಯುಕ್ತ ಏನಿದೆ ಅವರಿಗೆ ನಾವು ತನಿಖೆಗೆ ಒಂದು ದೂರು ಕೊಡಬೇಕಾಗಿದೆ. ಅದನ್ನು ನಾವು ಇವತ್ತು ನಮ್ಮ ಒಂದು ಕರ್ತವ್ಯನ ನಾವು ಮಾಡಿದ್ದೀವಿ.
ಮುಂದಿನ ಅಜೆಂಡಾ ಏನು?
ಅಲ್ಲ, ಈ ಮುಂದಿನ ಈಗ ನಾವು ಈಗ ಕೇಸು ಲೋಕಾಯುಕ್ತರ ಮುಂದೆ ಅವರ ಒಂದು ತನಿಖೆಗೆ ಒಳಗಾಗಿದೆ, ಎ ಸಿ ಬಿ ಮುಂದೆನೂ ಇದೆ. ಅವ್ರಿಗೊಂದು ಒಂದು ನಿರ್ದಿಷ್ಟ ಕಾಲಮಿತಿಯೊಳಗೆ ಅವರು ಇದನ್ನು ತನಿಖೆ ಮಾಡಿ ಅದರಲ್ಲಿ ಏನೇನು ತಪ್ಪಾಗಿದೆ ಅನ್ನೋದನ್ನು ಜನರ ಮುಂದೆ ಅದು ಬಹಿರಂಗಪಡಿಸ್ತಾರೆ ಅಂಥೇಳಿ, ಆಮೇಲೆ ಯಾರು ತಪ್ಪಿತಸ್ಥರಿಗೆ ಶಿಕ್ಷೆಗೆ ಒಳಪಡಿಸ್ತಾರೆ ಅಂಥೇಳಿ ನಾವು ಒಂದು ಆಶಯ ವ್ಯಕ್ತಪಡಿಸ್ತಾ ಇದ್ದೀವಿ. ಅದನ್ನು ಈಗ ನಾವು ಕಾದು ನೋಡಬೇಕಾಗತ್ತೆ ಒಂದೆರಡು ತಿಂಗಳು ಏನು ಮಾಡ್ತಾರೆ ಅಂಥೇಳಿ. ಆದರೆ ಇದರಲ್ಲಿ ಯಾವುದೇ ರೀತಿಯ ಹಸ್ತಕ್ಷೇಪ ಸರ್ಕಾರ ಮಾಡಬಾರ್ದು.
ಒಂದು ವೇಳೆ ಕಂಡು ಬಂದ್ರೆ ತಾವು ಜಿಲ್ಲಾ ಸಚಿವರು ಮನೆ.
ಖಂಡಿತ ಖಂಡಿತ ನಾವು ಇದನ್ನು ಇಷ್ಟಕ್ಕೆ ಬಿಡಲ್ಲ. ಖಂಡಿತ ನಾವು ನಾವು ಒಂದು ಒಂದು ಏನಂತಾರೆ ಪ್ರಜ್ಞಾವಂತ ಒಂದು ವಿಪಕ್ಷದ ಒಂದು ಪ್ರತಿಪಕ್ಷದ ಒಂದು ಜವಾಬ್ದಾರಿನ ನಾವು ವಹಿಸ್ತೀವಿ ಅದರಲ್ಲಿ. ಸಂತೋಷ್ ನರಗುಂದ್, ಜಿಲ್ಲಾಧ್ಯಕ್ಷ, ಧಾರವಾಡ.
ದೇಶದ ಕತೆ ಇಷ್ಟೇ ಕಣಮ್ಮೋ, ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ದೇಶದ ಕತೆ ಇಷ್ಟೇ ಕಣಮ್ಮೋ, ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ದೇಶದ ಕತೆ ಇಷ್ಟೇ ಕಣಮ್ಮೋ, ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ಬಾಗ್ಲು ಬಾಗ್ಲು ಬರು ದೇಶದ ಕತೆ ಇಷ್ಟೇ ಕಣಮ್ಮೋ, ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ. ದೇಶದ ಕತೆ ಇಷ್ಟೇ ಕಣಮ್ಮೋ, ಚಿಂತೆ ಮಾಡಿ ಲಾಭ ಇಲ್ಲಮ್ಮೋ.
ದೇಶದ ಕತೆ ಇಷ್ಟೇ ಕಣಮ್ಮೋ, ದೇಶದ ಕತೆ ಇಷ್ಟೇ ಕಣಮ್ಮೋ. ದೇಶದ ಕತೆ ಇಷ್ಟೇ ಕಣಮ್ಮೋ.
Thank you for watching our channel.